ಯಾಕಂದರೆ ಮೂವಿ ನೋಡ್ಬೇಕಾದ್ರೆ ತುಂಬ ಎಮೋಷ್ನಲ್ ಆದೆ. ಒಂದು ಒಳ್ಳೆ ಮೂವಿ ಅನ್ಬೋದು. ರೀಸೆಂಟ್ ಟೈಮಲ್ಲಿ ಟೂ ತೌಸಂಡ್ ಫಿಫ್ಟೀನ್ ಆರು ತಿಂಗಳಿಗೂ ಮುಂಚೆ ಏನು ಹೇಳ್ತಿದ್ರು, ಯಾರು ಆಡಿಯನ್ಸ್ ಥಿಯೇಟ್ರ್ ಕಡೆ ಬರ್ತಿಲ್ಲ, ಒಂದು ಒಳ್ಳೆ ಕಂಟೆಂಟ್ ಮೂವಿ ಬರ್ತಿಲ್ಲ ಅಂತ ಇದ್ರು. ಒಳ್ಳೆ ಕಂಟೆಂಟ್ ಕೊಟ್ಟರೆ ಕನ್ನಡ ಜನತೆ ಯಾವ ಯಾವ ಹೀರೋಗೂ ಹೊಸಬ್ರು ಹಳಬ್ರು ಒಳ್ಳೆ ಸ್ಟಾರ್ ಹೀರೋ ಸ್ಟಾರ್ ಡೈರೆಕ್ಟ್ರು ಅಂತ ಯಾವುದನ್ನು ನೋಡಲ್ಲ. ಒಳ್ಳೆ ಕಂಟೆಂಟ್ ಇದ್ದು ಒಳ್ಳೆ ಚೆನ್ನಾಗಿ ಮೂವಿ ಮಾಡಿದರೆ ನಿಜವಾಗ್ಲೂ ಕಂಡು ಒಂದು ಬ್ಲಾಕ್ ಬಸ್ಟರ್ ಮಾಡೇ ಮಾಡ್ತಾರೆ. ಏಳು ಮಲೆ ಅಂತ ನಿಜವಾಗ್ಲೂ ಸಖತ್ತಾಗಿದೆ. ಒಳ್ಳೆ ಫ್ಯಾಮಿಲಿಯನ್ಸ್ ಫ್ಯಾಮಿಲಿಯನ್ಸು ಬಂದು ನೋಡ್ಬೋದು, ಲೇಡೀಸು ಬಂದು ನೋಡ್ಬೋದು, ಲವರ್ಸು ಬಂದು ನೋಡ್ಬೋದು. ನಿಜವಾಗ್ಲೂ ಸಖತ್ತಾಗಿದೆ. ಹೀರೋಯಿನ್ ಅಂತೂ ಫಸ್ಟ್ ಫಿಲ್ಮ್ ಅಂತ ಅನ್ಸೋದೇ ಇಲ್ಲ, ನಿಜವಾಗ್ಲೂ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರೀತಿದ ಹುಡುಗಿಗೋಸ್ಕರ ಏನು ಬೇಕೋ ಮಾಡ್ಬೋದು, ಪ್ರಾಣ ಕೂಡ ಕೊಡ್ಬೋದು ಅನ್ನೋದು ಈ ಮೂವಿಯಿಂದ ನೋಡ್ಬೋದು. ಟ್ರೂ ಬೇಸ್ಡ್ ಸ್ಟೋರಿಯಿಂದ ತಗೊಂಡಿರೋದು ಇದು, ನಿಜವಾಗ್ಲೂ ಚೆನ್ನಾಗಿದೆ. ಆ, ಪ್ರಿಯಾಂಕಾ ಮೇಡಮ್ ಅಂತೂ ಏನು ಹೇಳ್ತೀನಿ, ಅವ್ರದ್ದು ಫಸ್ಟ್ ಫಿಲ್ಮ್ ಅಂತ ಅನ್ಸೋದಿಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ. ಆ, ಏನದು ಎಮೋಷ್ನಲ್ ಸೀನ್ಸ್ ಅಂತಲೂ ಸಖತ್ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ ಸರ್. ತರುಣ್ ಸುಧೀರ್ಗೆ ಆ, ಏನದು ತರುಣ್ ಸುಧೀರ್ ನಮ್ಮ ಆಂಕರ್ ಅನುಶ್ರೀ ಮೇಡಮ್ ಹೇಳ್ತಾ ಇರ್ತಾರೆ, ಏನದು blockbuster director blockbuster director ಅಂತ ತರುಣ್ ಸುಧೀರ್ಗೆ ಹೇಳ್ತಾ ಇರ್ತಾರೆ. ನಾನು ಅನ್ಕೋತಾ ಇದ್ದೆ, ಏನಪ್ಪ ಇವ್ರಿಗೆ ಇಷ್ಟೊಂದು ಬಿಲ್ಡಪ್ ಕೊಡ್ತಾರೆ, ಇಷ್ಟೊಂದು ಬಿಲ್ಡಪ್ ಕೊಡ್ತಾರೆ ಅಂತ. ಆ, ರಾಬರ್ಟ್ ಮೂವಿ ಇಷ್ಟ ಆಗಿತ್ತು, ಕಾಟೇರಿ ಏನು ಅಷ್ಟು ಇಷ್ಟ ಆಗಿರಲಿಲ್ಲ ನನಗೆ. ಆಸ್ ಎ ಅಪ್ಪು ಫ್ಯಾನ್ ಆಗಿ ನಾನು ಹೇಳ್ತಿದ್ದೀನಿ, ನಾನು ಮ್ಯೂಚುವಲ್ ದರ್ಶನ್ ಅಭಿಮಾನಿನೇ. ಎಲ್ಲರ cinema, Kichcha Sudeep sir cinema, D boss cinema, ಇವಾಗ ಹೇಳ್ತಿದ್ದೀನಲ್ಲ ರಾಣ ರಾಣ ಅವ್ರದ್ದು ಸೆಕೆಂಡ್ ಮೂವಿ, ಎಲ್ಲರದು ಸಿನಿಮಾಗೂ ಸಪೋರ್ಟ್ ಮಾಡ್ತೀನಿ. ನಮ್ಮ ಬಾಸ್ ಹೇಳ್ಕೊಟ್ಟಿರೋ ನಮ್ಗೆ ಇದೊಂದೇ, ಎಲ್ಲರಿಗೂ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಬ್ಲಾಕ್ ಬಸ್ಟರ್ ಡೈರೆಕ್ಟರ್ ಅಂತ ನಾನು ಇವತ್ತ ಇವತ್ತು ಅವ್ರನ್ನ ಒಪ್ಕೊಂತೀನಿ. ತರುಣ್ ಸುಧೀರ್ನ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು, ಚೆನ್ನಾಗಿದೆ, ಒಳ್ಳೆ ಫ್ಯಾಮಿಲಿ ಕೂತ್ ನೋಡ್ಬೋದು, ಚೆನ್ನಾಗಿದೆ ಸರ್, ಸೂಪರ್.
ಏನು ಇಷ್ಟ ಆಯ್ತು sir?
Film super, film super ಆಗಿದೆ, ಸಾಂಗ್ ಚೆನ್ನಾಗಿದೆ, ಅವ್ರ ಆಕ್ಟಿಂಗ್ ಮಾತ್ರ ಸೂಪರ್, ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಹಾಂ, ಎಲ್ಲ ನೋಡ್ಬೋದು, ಚೆನ್ನಾಗಿದೆ ಪಿಕ್ಚರ್ ಮಾತ್ರ. ಒಂದು ಫೀಲಿಂಗ್ ಇದೆ ಅದ್ರಲ್ಲಿ, ನೋಡ್ಬೋದು.
ಮೂವಿ ಚೆನ್ನಾಗಿದೆ, ಲವ್ ಸ್ಟೋರಿ ಇಷ್ಟ ಆಯಿತು.
ಆಕ್ಟಿಂಗ್ ಎಲ್ಲ ಹೇಗಿತ್ತು ಸರ್?
ಚೆನ್ನಾಗಿತ್ತು ಸರ್.
ಸರ್, ಅದು ಸಸ್ಪೆನ್ಸ್ ಇದೆಯಲ್ಲ, ಅದು ವೆಯ್ಟ್ ಮಾಡ್ತಾ ಇದ್ರ?
ಹೌದು, ವೆಯ್ಟ್ ಮಾಡ್ತಿದ್ವಿ.
ಯಾಕಂದ್ರೆ ಮೂವಿ ನೋಡ್ಬೇಕಾದ್ರೆ ಎಲ್ಲ ಸೀಟ್ ಎಡ್ಜಲ್ಲಿ ಕೂತ್ಕೊಂಡಿದ್ರು.
ಹೌದು, ತುಂಬ ತುಂಬ ವೆಯ್ಟ್ ಮಾಡ್ತಿದ್ವಿ ನಾವು. ನಮ್ಮ ಸೈಡು, ನಾವು ಚಾಮರಾಜನಗರದವರು, ನಮ್ಮ ಸೈಡ್ ಫಿಲಮ್ ಅಂದರೆ ಚೆನ್ನಾಗಿತ್ತು ಮೂವಿ. ಹೌದು.
ನೋಡಿದೀನಿ, ದಯವಿಟ್ಟು ಎಲ್ಲರೂ ಬಂದು ನೋಡಿ, ಸೂಪರ್ ಆಗೈತೆ ಸಿನಿಮಾ. ಹೀರೋ ಸರ್ ಹೀರೋಯಿನ್ ಸಕ್ಕತ್ತಾಗಿ ಮಾಡೋರೆ ಸರ್, ಎಲ್ಲ ಚೆನ್ನಾಗಿ ಮಾಡೋರೆ. ಕಿಶೋರ್ ಸರ್ ಮೇಡಮ್ ಎಲ್ಲ ಸಕ್ಕತ್ತಾಗಿ ಮಾಡೋರೆ ಸರ್, ತುಂಬಾ ಚೆನ್ನಾಗೈತೆ.
ನಾರ್ಮಲ್ ಲವ್ ಸ್ಟೋರಿಗೂ ಇದಕ್ಕೂ ಏನು ವಿಭಿನ್ನತೆ ಇದೆ?
ಇದು ಅದ್ಭುತವಾಗೈತೆ ಅಣ್ಣ. ನಾರ್ಮಲ್ ಎಲ್ಲ ಪ್ರೀತಿ ಮಾಡೇ ಮಾಡ್ತೀವಿ, ಆದ್ರೆ ಇದು ಮಾತ್ರ ಅದ್ಭುತವಾಗೈತೆ ಸಿನಿಮಾ ಮಾತ್ರ. ಒಂದ್ ಹುಡುಗಿನ ಎಷ್ಟು ಜೋಪಾನ ಮಾಡ್ಬೇಕು ಅನ್ನೋದನ್ನ ನಮ್ಮ ಹೀರೋ ಸರ್ನ ನೋಡಿ ನಾವು ಕಲಿಬೇಕಾಗೈತೆ. ಪ್ರೀತಿನ ಅದೇ ರೀತಿ ಸಾಯೋವರೆಗೂ ಹೇಗೆ ಕಾ ನಮ್ಮ ಬಂದು ನಂಬಿ ಬಂದವಳನ್ನ ನಾವೇ ಕಾಪಾಡ್ಕೋಬೇಕು ಅನ್ನೋದನ್ನ ಅದ್ಭುತವಾಗಿ ತೋರ್ಸೋರೆ ಸರ್. ತುಂಬಾ ಚೆನ್ನಾಗೈತೆ. ಆಲ್ the best, ಎಲ್ಲ ಬಂದು ಸಿನಿಮಾ ನೋಡಿ.
ಸ್ಟೋರಿ ಲೈನ್ ಹೇಗಿತ್ತು ಸರ್?
Thank you. ಅದ್ಭುತವಾಗಿದೆ ಅಣ್ಣ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗೈತೆ. ಡೈರೆಕ್ಟ್ರು ಸಕ್ಕತ್ತಾಗಿ ಬರ್ದಾರೆ, ಎಲ್ಲ ಫುಲ್ ಥ್ರಿಲ್ಲಿಂಗ್ ಆಗೈತೆ ಸಿನಿಮಾ ಮಾತ್ರ. ದಯವಿಟ್ಟು ಎಲ್ಲ ಬಂದು ನೋಡಿ, ಒಂದೊಂದು ಸೀನು ಅದ್ಭುತವಾಗೈತೆ, ಎಲ್ಲ ಥ್ರಿಲ್ಲಿಂಗು ಅಂದ್ರೆ ಥ್ರಿಲ್ಲಿಂಗು ಸರ್, ಅದ್ಭುತವಾಗೈತೆ, ಚೆನ್ನಾಗಿದೆ ಅಣ್ಣ.
ನಿಮ್ಗೇನಾರು ಅಳು ಬಂತ ಸರ್ ಸಿನಿಮಾ ನೋಡ್ಬೇಕಾದ್ರೆ? ಏನಾರು ಅಳು ಬಂತ?
ಅಯ್ಯೋ, ತುಂಬಾ ಫೀಲ್ ಆಗ್ತೈತೆ ಅಣ್ಣ. ಫಸ್ಟ್ ನಾನು ನಮ್ಮ ಹುಡುಗಿಗೆ ಫೋನ್ ಮಾಡಬೇಕು.
ಓಕೆ.